ಇತ್ತೆ ಜಗ್ಗೇಶ್ ವಿರುದ್ಧ ಸಿಡಿದಿದ್ದಾರೆ ವರ್ತೂರ್ ಸಂತೋಷ್ ಅವರು ಅಂತಲೂ ಕೂಡ ಹೇಳ್ಬೋದು ಸ್ನೇಹಿತರೆ. ಯಾಕೆಂದರೆ ವರ್ತೂರಿಗೂ ಕೂಡ ತುಂಬಾ ಕೋಪ ಬಂದಿದೆ ಇಂದು ಜಗ್ಗೇಶ್ ಅವರ ಒಂದು ಮಾತಿನಿಂದ. ಹೌದು, ಜಗ್ಗೇಶ್ ಅವರ ಸಿನಿಮಾ ಪ್ರಮೋಷನ್ ವೇಳೆ ಒಂದು ಪದನೂ ಕೂಡ ಉಪಯೋಗಿಸ್ತಾರೆ. ಆ ಕಿತ್ತೋ ನನ್ನ ಮಗ ಸಿಗಾಕೊಂಡ ಅಂತಂದರೆ ನಮ್ಮನ್ನೆಲ್ಲ ಸಿಗಿಸ್ತಾನೆ ಸುಮ್ಮನೆ ಅಂತ ಇಡೀ ಹೇಳಿದ್ರೆ, ಅವನೇ ಬೇಕು ಅಂತೆಲ್ಲ ಮಾಡ್ಕೊಂಡು ಮಾಡ್ದ ಅನ್ನೋ ರೀತಿಲಿ ಮಾತಾಡ್ತಾರೆ. ಏಕವಚನ ಪ್ರಯೋಗವನ್ನು ಕೂಡ ಮಾಡ್ತಾರೆ. ಜಗ್ಗೇಶ್ ಅವರ ಇನ್ನೊಂದು ಮುಖ ಅನ್ನೋದು ಕೂಡ ಇದು ಹೇಳಲಾಗ್ತದೆ. ಸದ್ಯ ಈ ಬಗ್ಗೆ ಇನ್ನೂ ಕಡೆ ಜಗ್ಗೇಶ್ ಏನು ಪ್ರತಿಕ್ರಿಯೆಯನ್ನು ಕೊಡಲಿಲ್ಲ. ಆದರೆ ವರ್ತೂರ್ ಸಂತೋಷ್ ಅವರಿಗೆ ಈ ಬಗ್ಗೆ ಮಾಧ್ಯಮ ಒಬ್ಬರು ಹೋಗಿ ಪ್ರಶ್ನೆ ಮಾಡಿದ್ದಕ್ಕೆ ಅವರು ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಅವರು ತುಂಬಾ ದೊಡ್ಡ ವ್ಯಕ್ತಿ, ಅವರಷ್ಟು ಅವರಷ್ಟು ಬಾ ತಿಳ್ಕೊಂಡಿಲ್ಲ, ನಂಗೆ ಅಷ್ಟು ಅವರಷ್ಟು ಗೊತ್ತೂ ಇಲ್ಲ. ಅವ್ರೇನಾದ್ರು ಮಾತಾಡಿದರೆ ನನಗೆ ಅದಕ್ಕೆ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ನನಗೆ ಸುದೀಪಣ್ಣ ಒಂದು ಮಾತನ್ನು ಹೇಳ್ಕೊಟ್ಟಿದ್ದಾರೆ, ಕೆಲವೊಂದು ವಿಷಯಕ್ಕೆ ನಾವೇ ಮೌನವಾಗಿ ಇದ್ದು ಬಿಡಬೇಕು ಅಂತ. ಹಾಗೆ ಕೆಲವೊಂದು ವಿಷಯಕ್ಕೆ ನಾನು ಮೌನವಾಗಿ ಇದ್ದು ಬಿಡ್ತೀನಿ, ಅದಕ್ಕಿಂತಲೂ ಭಯಂಕರವಾದ ಉತ್ತರ ಅವರಿಗೆ ಬೇಕಾಗಿಲ್ಲ. ಜಗ್ಗೇಶ್ ಅವರಂಥ ದೊಡ್ಡ ವ್ಯಕ್ತಿ, ಹಾಗೆ ಅವರಷ್ಟು ದೊಡ್ಡ ಹೆಸರು ಮಾಡಿದಂಥ ವ್ಯಕ್ತಿ ಇಂಥ ಪದ ಬಳಕೆ ಮಾಡಿದರೆ ಅವರ ಗೌರವ ಮತ್ತು ಅವರ ದೊಡ್ಡತನವನ್ನು ಭಾಳ ಚಿಕ್ಕದಾಗಿ ತೋರಿಸುವಂಥದ್ದಾಗುತ್ತೆ. ಅವರ ಕೈಯಿಂದ ಅವರ ಗೌರವವನ್ನು ಹಾಳು ಮಾಡ್ಕೋಬೇಕು ಅಂತಿದ್ರೆ ನಾನೇ ತಾನೇ ಏನು ಮಾಡೋಕ್ಕಾಗುತ್ತೆ ಅಂತೇಳಿ ಈ ಮೂಲಕ ವರ್ತೂರ್ ಸರಿಯಾಗಿ ಟಾಂಗನ್ನು ಕೊಟ್ಟಿದ್ದಾರೆ.